ಇದೇನಿದು ಸರ್, ಫೋನೇ ರಿಸೀವ್ ಮಾಡ್ತಿಲ್ಲ? ಓ ಸರ್ ಇಲ್ಲೇ ಇದ್ದಾರೆ. ಯಾಕೆ ಸರ್ ಹಿಂಗೆ ಕೂತಿದ್ದೀರಾ? ಸಂಜು ಮೂವಿ ರಿಲೀಸ್ ಇಟ್ಕೊಂಡು?
ಅದೇ ಟೆನ್ಷನ್ ಆಗ್ತಿದೆಮ್ಮ.
ಯಾಕೆ, ಏನಾಯ್ತು?
ನಾನು ಗೊತ್ತೋ ಗೊತ್ತಿಲ್ಲದೆ ಸುಮಾರು ಮಿಸ್ಟೇಕ್ ಮಾಡಿಬಿಟ್ಟಿದ್ದೀನಿ.
ಏನು ಸರ್ ಅದು?
ಅಂದರೆ ಅಮ್ಮ ಮಗಂದು ಸಂಬಂಧ ಇದೆ, ಅಪ್ಪ ಮಗಳ ಸಂಬಂಧ ಇದೆ, ಸೊಸೈಟಿನ ಎದುರಿಸ್ಬೇಕಾ ಬೇಡವಾ ಅನ್ನೋದಿದೆ, ಬೇಟಿ ಬಚಾವೋ ಬೇಟಿ ಪಡಾವೋ ಕಾನ್ಸೆಪ್ಟ್ ಇದೆ, ನೇಚರ್ ಇದೆ, ನೇಟಿವಿಟಿ ಇದೆ, ಒಂದು ಪಕ್ಕದ ಮನೆ ಹುಡುಗ ಪಕ್ಕದ ಮನೆ ಹುಡುಗಿಯ ಕತೆ ಅನ್ನೋ ಥರ ಇದೆ.
ಹ್ಞೂ ಓಕೆ ಓಕೆ
ಆಮೇಲೆ ತುಂಬ ಲ್ಯಾವಿಶ್ ಆಗೆಲ್ಲ ಏನು ನಾವು ಮಾಡಿಲ್ಲ, ಸಿಂಪ್ ತುಂಬ ಸಿಂಪಲ್ ಆಗಿ ಒಂದು ಎಮೋಷನಲ್ ಕತೆ ಮಾಡಿರೋದು.
ಓಕೆ ಸರ್ ಹಾಂ ಹ್ಞೂ
ಅಂದರೆ ತುಂಬ ವೈಭವೀಕರಿಸಿ ತುಂಬ ಸೆಟ್ಟಾಗಿ ಫಾರಿನ್ಗೆ ಹೋಗಿ ಆ ಥರ ಎಲ್ಲ ಏನೂ ಮಾಡಿಲ್ಲ.
ಹ್ಞೂ ನ್ಯಾಚುರಲ್.
ನ್ಯಾಚುರಲ್ ಆಗಿ ಒಂದು ಸಣ್ಣ ಬಜೆಟಲ್ಲಿ ಒಂದು ಒಳ್ಳೆ ಕತೆನ ಹೇಗೆ ಹೇಳಬೇಕೋ ಅಷ್ಟೇ ಮಾಡಿರೋದು.
ಓಕೆ ಹಾಂ
ಸೊ ಈ ಥರ ಇದ್ದಾಗ ಈ ಥರ ಜನ ಈ ಥರ ಸಿನಿಮಾಗೆ ಥಿಯೇಟ್ರಿಗೆ ಬರ್ತಾರಾ ಅನ್ನೋದು ಒಂದು ಟೆನ್ಷನ್ ನನಗೆ.
ಸರ್, ಇಂಥ ಒಳ್ಳೆ ಸಿನಿಮಾ ನೀವು ಇಟ್ಕೊಂಡು ಜನ ಬರ್ತಾರಾ ಬರಲ್ವಾ ಅಂತ ಟೆನ್ಷನಲ್ಲಿದ್ದೀರಾ ಸರ್? ಸಕ್ಕತ್ತಾಗಿದೆ ಸರ್ ಸ್ಟೋರಿ ಮಾತ್ರ. ಜನ ಖಂಡಿತ ಬರ್ತಾರೆ ಸರ್, ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ ಸರ್.
ಇಲ್ಲ ಅಂದರೆ ಇವಾಗೆಲ್ಲ ಪ್ಯಾನ್ ಇಂಡಿಯಾ ಸಿನಿಮಾ, ಅಂದರೆ ದೊಡ್ಡ ಸಿನಿಮಾ, ಬಿಯಾಂಡ್ the life ಅನ್ನೋ ಥರದೆಲ್ಲ ಸಿನಿಮಾಗಳು ಬಿಂಬಿಸ್ಬಿಟ್ಟು ಒಂದು ಸಣ್ಣ ಕತೆ, ಒಂದು ಸ್ಮಾಲ್ ಬಜೆಟಿನ ಸಿನಿಮಾ, ಒಂದು ಹೊಸಬ್ರು ಸಿನಿಮಾ ಅನ್ನುವಾಗ ಸ್ವಲ್ಪ ನಮಗೆ ನಾವೇ ಗೊತ್ತೋ ಗೊತ್ತಿಲ್ಲದಂಗೆ ಸ್ವಲ್ಪ ಅದ್ರ ಬಗ್ಗೆ ಅಭಿಪ್ರಾಯ ಬೇರೆ ಥರ ಆಗೋಗ್ಬಿಟ್ಟಿದೆ.
ಹ್ಞೂ
ಸೊ ಹಾಗಾಗಿ ಬಟ್ ನೀನು ಹೇಳೋ ಥರ ಆ ಥರದಕ್ಕೂ ಆಡಿಯನ್ಸ್ ಇದ್ದರೆ ಅದಕ್ಕೂ ಜನ ಬರೋ ಥರ ಇದ್ದರೆ
ಡೆಫಿನೆಟ್ಲಿ ಸರ್, ಆಡಿಯನ್ಸ್ ಇರ್ತಾರೆ. ನೀವು ಅದು ಬೇರೆ ಹೇಳ್ತಾರೆ, ಅಪ್ಪ ಅಮ್ಮ ಅಕ್ಕ ತಂಗಿ ಫ್ರೆಂಡ್ಸು ಈ ಥರ ಎಲ್ಲ ಸ್ಟೋರಿ ಮಾಡಿದ್ರ ಅಂತ. ಡೆಫಿನೆಟ್ಲಿ ಸರ್, ಬಂದೇ ಬರ್ತಾರೆ ಸಂಜು ಮೂವಿಗೆ. ನಡೀಲಿ ಸರ್, ಹೋಗೋಣ ನಾವು ಮೂವಿ ರಿಲೀಸ್ ಮಾಡೋಕ್ಕೆ.
ಪಕ್ಕ ಅಂತ್ಯಾ?
ಪಕ್ಕ ಸರ್,
ಪ್ರಮೋಷನ್ ಶುರು ಮಾಡೋಣವಾ?
ಪಕ್ಕ ಸರ್ ಪ್ರಮೋಷನ್. ಜೈ ಸಂಜು.